ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಯಾರೆಲ್ಲ ಸಚ್ಚರಿತ್ರೆಯ ಪಾರಾಯಣವನ್ನು ಶುರು ಮಾಡಬೇಕು ಅಂತ ಇದ್ದೀರೋ ಅಂಥವರಿಗೆಲ್ಲ ಒಂದು ಶುಭಗಳಿಗೆ ಶುಭ ದಿನವೇ ಕೂಡ ಬಂದಿದೆ ಅಂತ ಹೇಳಬೇಕು ಸ್ನೇಹಿತರೆ. ಯಾಕಂದರೆ ಇದೇ ಗುರುವಾರ ಇಪ್ಪತ್ತೆರಡನೇ ತಾರೀಕು ಗುರುಪುಷ್ಯಾಮೃತ ಯೋಗವಿದೆ. ಈ ಯೋಗದಲ್ಲಿ ನೀವು ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ಬೋದು ಸ್ನೇಹಿತರೆ. ಬಹಳ ವಿಶೇಷವಾದ ಫಲ ಸಿಗುತ್ತೆ. ಇಂತಹ ಯೋಗ ಪದೇ ಪದೇ ಒದಗಿ ಬರಲ್ಲ ಸ್ನೇಹಿತರೆ. ಹಾಗಾಗಿ ನಮಗೆ ಸಚ್ಚರಿತ್ರೆ ಪಾರಾಯಣವನ್ನು ಮಾಡೋ ಸಂದರ್ಭದಲ್ಲಿ ಈ ಯೋಗ ಕೂಡ ಬಂದಿದೆ ಅಂದರೆ ಖಂಡಿತ ಗುರುವಿನ ಅನುಗ್ರಹ ಆಶೀರ್ವಾದ ನಿಮಗಿದೆ ಅಂತಲೇ ಅನ್ಕೋಬೇಕು ಸ್ನೇಹಿತರೆ. ತುಂಬ ಜನ ಕೇಳಿದ್ದೀರಾ, ಯಾವಾಗ ಶುರು ಮಾಡಬೇಕು, ಹೇಗೆ ಶುರು ಮಾಡಬೇಕು, ಯಾವ ದಿನ ಶುರು ಮಾಡಬೇಕು, ಯಾವ ದಿನ ಮುಗಿಸ್ಬೇಕು, ಏನೆಲ್ಲ ಆಚರಣೆಗಳನ್ನು ಪಾಲನೆ ಮಾಡಬೇಕು ಅಂತ ಕೇಳಿದ್ದೀರಾ ಸ್ನೇಹಿತರೆ. ನಾನು ಹಿಂದೆ ಕೂಡ ಇದನ್ನು ಹೇಳಿದ್ದೀನಿ, ಹಾಗೆ ಶಾರ್ಟ್ಸ್ ವಿಡಿಯೋದಲ್ಲೂ ಕೂಡ ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡಿದ್ದೀನಿ. ಆದರೂ ಕೂಡ ಹೊಸದಾಗಿ ಬಂದಿರೋ ಸಬ್ಸ್ಕ್ರೈಬರ್ ಮತ್ತೆ ಮತ್ತೆ ಕೇಳ್ತಾ ಇದ್ದೀರಿ, ಅವರಿಗೋಸ್ಕರ ಇನ್ನೊಂದ್ಸರಿ ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸಚ್ಚರಿತ್ರೆಯ ಪಾರಾಯಣವನ್ನು ಶುರು ಮಾಡೋದಾದರೆ ಗುರುವಾರದ ದಿನವೇ ಶುರು ಮಾಡಬೇಕು ಸ್ನೇಹಿತರೆ. ಅವರವರ ಎದುರಿಗೆ ಕುಳಿತು ಎರಡು ದೀಪಗಳನ್ನು ಬೆಳಗಿಸ್ಕೋಬೇಕು. ಧೂಪ ದೀಪ ನೈವೇದ್ಯವನ್ನು ಬಾಬಾರವರಿಗೆ ಯಥಾಪ್ರಕಾರವಾಗಿ ಪೂಜೆ ಮಾಡಿ ತೋರಿಸಿದ ನಂತರ ಒಂದು ಮಣೆಯ ಮೇಲೆ ಕುಳಿತುಕೋಬೇಕು ಸ್ನೇಹಿತರೆ. ಅವರ ಎದುರಿಗೆ ಎರಡು ದೀಪಗಳನ್ನು ಯಾಕೆ ಹಚ್ಚಬೇಕು ಅಂದರೆ ಒಂದು ಶ್ರದ್ಧೆ, ಒಂದು ತಾಳ್ಮೆಯ ಸಂಕೇತವಾಗಿ ಎರಡು ದೀಪಗಳನ್ನು ಬೆಳಗಿಸ್ಕೋಬೇಕು ಸ್ನೇಹಿತರೆ. ಮಾಡುವ ಪಾರಾಯಣಕ್ಕೆ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಮಾಡುವ ಪಾರಾಯಣಕ್ಕೆ ಆ ಎರಡು ದೀಪಗಳು ಸಾಕ್ಷಿಯಾಗಿರ್ತವೆ. ಅದರಿಂದ ಪ್ರಜ್ವಲಿಸುವ ಊರ್ಜೆಗಳು ನಮ್ಮ ದೃಢವಾದ ಭಕ್ತಿಯನ್ನು, ನಮ್ಮ ನಿಷ್ಕಲ್ಮಶ ಭಾವದ ಭಾವನೆಯನ್ನು ಬಾಬಾರವರಿಗೂ ಒಯ್ತವೆ ಸ್ನೇಹಿತರೆ. ಅಂದರೆ ಈ ಬ್ರಹ್ಮಾಂಡಕ್ಕೆ ತಲುಪಿಸ್ತವೆ ಅಂತಲೇ ಹೇಳಬಹುದು. ಈ ಸ್ನೇಹಿತರೆ, ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕಾದ್ರೆ ಯಾವುದೇ ಸಮಯದಲ್ಲಾಗಲಿ ಎರಡು ದೀಪಗಳನ್ನು ಬೆಳಗಿಸ್ಕೊಳ್ಳೋದಂತೂ ಮರಿಬೇಡ್ರಿ ಸ್ನೇಹಿತರೆ. ಬೆಳಗ್ಗೆ ನಾವು ಮಾಡ್ತೀವಿ, ನಮಗೆ ಬೆಳಗ್ಗೆ ಸಮಯ ಸಿಗುತ್ತೆ ಅಂದರೆ ಬೆಳಗ್ಗೆ ಮಾಡಿರಿ, ಸಂಜೆ ಮಾಡ್ತೀವಿ ಅಂದರೆ ಸಂಜೆ ಮಾಡಿರಿ. ಇಲ್ಲ ನನಗೆ ಮಧ್ಯಾಹ್ನ ಹನ್ನೆರಡು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಸಮಯ ಸಿಗುತ್ತೆ ಅಂದರೆ ಆ ಸಮಯದಲ್ಲೂ ಕೂಡ ಮಾಡ್ಬೋದು. ಹಾಗೆ ನನಗೆ ಒಂಬತ್ತು ಗಂಟೆ ಮೇಲೆ ರಾತ್ರಿ ಸಮಯ ಸಿಗುತ್ತೆ ಅಂದರೆ ಆ ಸಮಯದಲ್ಲೂ ಕೂಡ ಮಾಡ್ಬೋದು. ಯಾಕಂದರೆ ಬಾಬಾರವರಿಗೆ ಪ್ರತಿನಿತ್ಯ ನಾಲ್ಕು ಆರತಿಗಳು ಶಿರಡಿಯಲ್ಲಿ ನಡೀತವೆ. ಆ ಸಮಯವನ್ನು ನೀವು ನಿಗದಿಪಡಿಸ್ಕೊಂಡು ಆ ಸಮಯದಲ್ಲಿ ನೀವು ಸಚ್ಚರಿತ್ರೆಯ ಪಾರಾಯಣವನ್ನು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡ್ಬೋದು ಸ್ನೇಹಿತರೆ. ಬಾಬಾರವರ ಪೂಜೆಯಲ್ಲಿ ಯಾವುದೇ ಇಂಥದ್ದೇ ನಿರ್ಬಂಧನೆಗಳು ಅಂತ ಏನಿಲ್ಲ ಸ್ನೇಹಿತರೆ. ಸ್ವಚ್ಛ ಮನಸ್ಸಿರಬೇಕು, ನಿಷ್ಕಲ್ಮಶವಾದ ಭಕ್ತಿ ಇರಬೇಕು, ದೃಢತೆ ಇರಬೇಕು, ನಂಬಿಕೆ ಇರಬೇಕು. ಗುರುವಿನಲ್ಲಿ ಸಂಪೂರ್ಣವಾದ ವಿಶ್ವಾಸ ಬಿಟ್ಟು ಅವರ ಪಾದಗಳಲ್ಲಿ ಶರಣಾಗುವ ಮನೋಭಾವನೆ ಇಟ್ಟು ನೀವು ಮಾಡಿದ್ದೇ ಆದರೆ ಖಂಡಿತವಾಗಿ ಏಳೇ ದಿನಗಳಲ್ಲಿ ನಿಮಗೆ ಫಲ ಸಿಗೋದಂತೂ ಖಂಡಿತ ಸ್ನೇಹಿತರೆ. ಏಳೇ ಏಳೇ ದಿನಗಳಲ್ಲಿ ಗುರು ಸಪ್ತಾಹವನ್ನು ಮಾಡಿ ಏಳು ದಿನದೊಳಗೆ ಫಲವನ್ನು ಕಂಡವರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ಮಾಡಿರಿ. ಖಂಡಿತವಾಗಿಯೂ ಆ ಸಮಯದಲ್ಲಿ ನಿಮಗೆ ಆ ಫಲ ಸಿಗಲಿಲ್ಲ ಅಂದರೆ ಕರ್ಮ ಅಂತೂ ಕಳೆದೇ ಕಳೆಯುತ್ತೆ. ಮುಂದಿನ ಸರಿ ಮಾಡಬೇಕಾದ್ರೆ ನಿಮಗೆ ಫಲ ಸಿಗುತ್ತೆ ಸ್ನೇಹಿತರೆ. ಆದರೆ ಒಂದಂತೂ ಸತ್ಯ, ನೀವು ಸಚ್ಚರಿತ್ರೆ ಪಾರಾಯಣ ಮಾಡಿದ ಪುಣ್ಯ ಮಾತ್ರ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಯಾವುದಾದ್ರೂ ಸಂದರ್ಭದಲ್ಲಿ ಪುಣ್ಯವಾಗಿ ಸಮಯಕ್ಕೆ ಸರಿಯಾಗಿ ನಿಮ್ಮನ್ನು ಬಂದು ಕಾಪಾಡುತ್ತೆ, ರಕ್ಷಿಸುತ್ತೆ ಸ್ನೇಹಿತರೆ. ಗುರುವು ತನ್ನ ಶಿಷ್ಯರ ಋಣವನ್ನು ಎಂದಿಗೂ ಇಟ್ಕೊಳ್ಳೋದಿಲ್ಲ ಸ್ನೇಹಿತರೆ.
ಆ ಒಂದು ರೀತಿಯಲ್ಲಿ ಅವರು ತಮ್ಮ ತಪಸ್ಸನ್ನೇ, ಜನ್ಮ ಜನ್ಮಗಳ ತಪಸ್ಸನ್ನೇ ಧಾರೆ ಎರೆದು ತನ್ನ ಶಿಷ್ಯನನ್ನು, ತನ್ನನ್ನು ನಂಬಿದ ಮಗುವನ್ನು ರಕ್ಷಿಸ್ತಾರೆ ಸ್ನೇಹಿತರೆ. ಇದೇ ಗುರುವಿನ ಶಕ್ತಿಯಾಗಿದೆ, ದಯೆಯಾಗಿದೆ, ಕರುಣೆಯಾಗಿದೆ, ಪ್ರೇಮವಾಗಿದೆ ಸ್ನೇಹಿತರೆ. ಪಾರಾಯಣ ಮಾಡಬೇಕಾದ್ರೆ ನಿಮ್ಮ ಕಾಲು ನೆಲವನ್ನು ಸ್ಪರ್ಶ ಮಾಡಬಾರ್ದು ಸ್ನೇಹಿತರೆ. ಚೇರ್ ಮೇಲೆ ಕುಳಿತು ಪಾರಾಯಣವನ್ನು ಮಾಡ್ತೀರಿ ಅಂದರೆ ನಿಮ್ಮ ಕಾಲು ಕೆಳಗೆ ಒಂದು ಮಣೆ ಇರಲಿ. ಕುಳಿತುಕೊಂಡು ನೆಲದ ಮೇಲೆ ಪಾರಾಯಣ ಮಾಡ್ತೀವಿ ಅಂದರೆ ನಿಮ್ಮ ಕೆಳಗಡೆ ಒಂದು ಚಾಪೆ ಇರಲಿ ಸ್ನೇಹಿತರೆ. ಶುದ್ಧವಾದ ಒಂದು ಬಟ್ಟೆ ಇರಲಿ. ಭೂಮಿಗೂ ಮಧ್ಯೆ ಒಂದು ಅಂತರವಿರಬೇಕು. ಇಲ್ಲ ಅಂದರೆ ನೀವು ಏನನ್ನು ಪ್ರಾರ್ಥನೆ ಮಾಡಿಕೊಂಡು ನೀವು ಜಪ ತಪಗಳನ್ನು, ಆರಾಧನೆಯನ್ನು, ಹಾಗೆ ಈ ಗ್ರಂಥ ಪಾರಾಯಣವನ್ನು ಮಾಡ್ತಿರೋ ಅದು ಭೂಮಿ ಸೆಳೆದುಕೊಳ್ಳುತ್ತೆ. ಯಾಕಂದರೆ ಭೂಮಿಗೆ ಗುರುತ್ವಾಕರ್ಷಣ ಬಲ ಇರುತ್ತೆ. ಹಾಗಾಗಿ ಅದು ನೀವು ಏನನ್ನು ಹೇಳ್ತಾ ಹೋಗ್ತೀರೋ ಅದು ಭೂಮಿ ಸೆಳೆದುಕೊಳ್ತಾ ಹೋಗುತ್ತೆ. ನೀವು ಮಾಡುವ ಜಪ ತಪ ಪಾರಾಯಣಕ್ಕೆ ಅಷ್ಟು ಫಲ ಸಿಗೋದಿಲ್ಲ. ಹಾಗಾಗಿ ನಿಮ್ಮ ಮತ್ತು ಭೂಮಿಯ ಮಧ್ಯೆ ಒಂದು ಸಣ್ಣದಾದ ಒಂದು ಪರದೆಯ ಅಂತರವಂತೂ ಇರಲೇಬೇಕಾಗತ್ತೆ. ಈ ರೀತಿ ನೀವೆಲ್ಲ ಸರಿ ಮಾಡ್ಕೊಂಡ್ಮೇಲೆ ನೀವು ಮೊದಲನೇ ಗುರುವಾರ ಬಾಬಾರವರ ಹತ್ರ ನಿಮ್ಮ ಮನಸ್ಸಿನ ಸಂಕಲ್ಪ, ಇಚ್ಛೆ ಏನಿರುತ್ತೋ ಅದನ್ನು ಸಂಕಲ್ಪ ಮಾಡ್ಕೋಬೇಕು. ಯಾವ ರೀತಿ ಪೂಜೆ ಎಲ್ಲ ಆದಮೇಲೆ ಕೈಯಲ್ಲಿ ಒಂದು ಹೂವು ಅಕ್ಷತೆ ಹಿಡಿದು, ಬಾಬಾ ನಾನು ನಿನ್ನ ಏಳು ದಿನದ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀನಿ, ನಾನು ಇಂತಹ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ, ಹಾಗೆ ನನ್ನ ಮನಸ್ಸಿನ ಒಂದು ಇಚ್ಛೆ ಈಡೇರಬೇಕಾಗಿದೆ, ವಿದ್ಯಾಭ್ಯಾಸದಲ್ಲಿ ನಾನು ಪ್ರಗತಿಯನ್ನು ಹೊಂದಬೇಕಾಗಿದೆ, ಇಲ್ಲವೇ ನನ್ನ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಅದಕ್ಕೊಂದು ಸಹಾಯ ಬೇಕಾಗಿದೆ, ಹಾಗೆ ಕಂಕಣ ಬಲವನ್ನು ಕೂಡಿ ಕಂಕಣ ಬಲ ಕೂಡಿ ಬರುವಂತೆ ಮಾಡು, ಇಲ್ಲವೇ ನನಗೆ ಒಂದು ಮಗುವಿನ ಅಪೇಕ್ಷೆ ಇದೆ, ಅದು ಆಗ್ತಾ ಇಲ್ಲ, ಬಹಳ ದಿನ ಪ್ರಯತ್ನ ಪಡ್ತಾ ಇದ್ದೀನಿ, ಹಾಗಾಗಿ ಪ್ರಾರಬ್ಧ ಕರ್ಮವನ್ನು ಕಳೆದು ನನಗೆ ಒಂದು ಮಗುವಿನ ಮಗು ನನ್ನ ಮಡ್ಲು ಸೇರೋ ಹಾಗೆ ಆಶೀರ್ವಾದ ಮಾಡಪ್ಪ ಅಂತ ಹೇಳೋನಾದರೂ ಪ್ರಾರ್ಥನೆ. ಒಟ್ಟು ನಿಮ್ಮ ಇಚ್ಛೆ ಏನಿರುತ್ತೋ ಆ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಹೂವು ಮತ್ತು ಆ ಅಕ್ಷತೆಯನ್ನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿ ಸಚ್ಚರಿತ್ರೆಯನ್ನು ನಮಸ್ಕಾರ ಮಾಡಿಕೊಂಡು ಅದನ್ನು ನಿಮ್ಮ ಕೈಗೆ ತಗೊಂಡು ಪಾರಾಯಣ ಮಾಡಲಿಕ್ಕೆ ಶುರು ಮಾಡಬೇಕು ಸ್ನೇಹಿತರೆ. ಮೊದಲನೇ ದಿನ ಗುರುವಾರದ ದಿನ ಒಂದರಿಂದ ಎಂಟನೇ ಅಧ್ಯಾಯದವರೆಗೂ ಪಾರಾಯಣವನ್ನು ಮಾಡಬೇಕು. ಶುಕ್ರವಾರ ಒಂಬತ್ತರಿಂದ ಹದಿನಾರು ಅಧ್ಯಾಯಗಳು ಪಾರಾಯಣ ಮಾಡಬೇಕು. ಶನಿವಾರ ಹದಿನೇಳರಿಂದ ಇಪ್ಪತ್ತ್ಮೂರು ಅಧ್ಯಾಯಗಳನ್ನು ಪಾರಾಯಣ ಮಾಡಬೇಕು. ಭಾನುವಾರ ಇಪ್ಪತ್ನಾಲ್ಕರಿಂದ ಮೂವತ್ತು ಅಧ್ಯಾಯಗಳನ್ನು ಪಾರಾಯಣ ಮಾಡಬೇಕು. ಸೋಮವಾರ ಮೂವತ್ತೊಂದರಿಂದ ಮೂವತ್ತೊಂಬತ್ತು ಅಧ್ಯಾಯಗಳನ್ನು ಪಾರಾಯಣ ಮಾಡಬೇಕು. ಮಂಗಳವಾರ ನಲವತ್ತರಿಂದ ನಲವತ್ತೆಂಟು ಅಧ್ಯಾಯಗಳನ್ನು ಪಾರಾಯಣ ಮಾಡಬೇಕು. ಬುಧವಾರ ನಲವತ್ತೊಂಬತ್ತರಿಂದ ಐವ ಐವತ್ನಾಲ್ಕು ಅಧ್ಯಾಯಗಳನ್ನು ಪಾರಾಯಣ ಮಾಡಿ ಈ ಏಳು ದಿನದ ಸಪ್ತಾಹವನ್ನು ಮುಗಿಸ್ಬೇಕು ಸ್ನೇಹಿತರೆ. ಅದನ್ನು ಹೇಳ್ತೀನಿ ಕೇಳ್ರಿ ಯಾವ ರೀತಿ ಅಂತ ಹೇಳಿ. ಏಳು ದಿನಗಳ ಗುರು ಸಪ್ತಾಹವನ್ನು ಶುರು ಮಾಡ್ತಿರಲ್ಲ, ಪ್ರತಿನಿತ್ಯ ನೀವು ಅಧ್ಯಾಯವನ್ನು ಪಾರಾಯಣ ಮಾಡಿ ಮುಗಿಸಿದಾಗ ಪ್ರತಿದಿನ ನೀವು ನೀವು ಸಾಯಿ ಸಚ್ಚರಿತ್ರೆಯನ್ನು ಓದಿ ಮುಗಿಸಿದ ಮೇಲೆ ಹನ್ನೊಂದು ರೂಪಾಯಿ ದಕ್ಷಿಣೆಯನ್ನು ಅವರ ಪಾದಗಳ ಬಳಿ ಇಡಬೇಕು ಸ್ನೇಹಿತರೆ. ನಿಮ್ಮ ಸಂಕಲ್ಪವನ್ನು ಹೇಳ್ಕೊಂಡು ಭರವಸೆಗಳ ಸಂಕೇತಗಳಾಗಿ ನೀವು ಅದರ ಪ್ರತೀಕವಾಗಿ ಹನ್ನೊಂದು ರೂಪಾಯಿಗಳನ್ನು ಬಾಬಾರವರ ಪಾದಗಳಲ್ಲಿ ದಿನನಿತ್ಯ ಇಡ್ತಾ ಬರಬೇಕು. ಕೊನೆಯ ದಿನ ಅದನ್ನು ಏನು ಮಾಡಬೇಕು ಅಂದರೆ ಬಡಬಗ್ಗರಿಗೆ ದಾನದ ರೂಪದಲ್ಲಿ ಕೊಡಬೇಕಾಗತ್ತೆ. ರೂಪಾಯಿ ಪ್ರತಿನಿತ್ಯ ನೀವು ಎತ್ತಿಡ್ತೀರಲ್ಲ, ಅದು ಏಳು ದಿನ ಆದಮೇಲೆ ಗುರುವಾರದ ದಿನ ನೀವು ಆ ಹನ್ನೊಂದು ರೂಪಾಯಿನ ಗುರುವಿನ ಬಾಬಾರವರ ಮಂದಿರಕ್ಕೆ ಹೋದಾಗ ಅಲ್ಲಿ ಯಾರಾದರೂ ಭಿಕ್ಷುಕರು ಕುಳಿತರೆ ಅವರಿಗೆ ಕೊಡ್ಬೋದು. ಇಲ್ಲ ಅಲ್ಲಿ ಸಿಗೋದಿಲ್ಲ ಅನ್ನೋದಾದರೆ ನೀವು ರಸ್ತೆಯಲ್ಲಿ ಹೋಗುವಾಗ ಯಾರಾದರೂ ನಿರ್ಗತಿಕರು ಕಂಡ್ರೆ ಅವರಿಗೂ ಸಹ ಕೊಡ್ಬೋದು.
ಹನ್ನೊಂದು ಜನರಿಗೆ ಹನ್ನೊಂದು ಹನ್ನೊಂದು ರೂಪಾಯಿನೂ ಕೊಟ್ಟರೂ ಆಗತ್ತೆ, ಇಲ್ಲವೇ ಎಷ್ಟು ಜನ ಸಿಗ್ತಾರೋ ಅವರಿಗೆ ಅದನ್ನು ಭಾಗವಾಗಿ ಮಾಡಿ ಕೊಟ್ಟರೂ ಆಗತ್ತೆ ಸ್ನೇಹಿತರೆ. ಈ ರೀತಿ ಮಾಡಬೇಕು. ನಂತರ ವಿಧಿ ಅವತ್ತಿನ ಸಪ್ತಾಹ ಮುಗಿಸಿದ ಮೇಲೆ ಸ್ನೇಹಿತರೆ, ಯಾರಿಗಾದರೂ ಒಂದು ಎರಡು ಜನಕ್ಕಾದ್ರು ಐದು ಜನಕ್ಕಾದರೂ ನೀವು ಅನ್ನದಾನವನ್ನು ಮಾಡಿಸ್ಬೇಕಾಗತ್ತೆ. ಇಲ್ಲ ನಮಗೆ ಶಕ್ತಿ ಅನುಸಾರ ನಮಗೆ ಶಕ್ತಿ ಇದೆ, ಅನ್ನದಾನ ಮಾಡುವ ಶಕ್ತಿ ಇದೆ ಅನ್ನೋದಾದರೆ ಖಂಡಿತವಾಗಿ ಒಂದು ಕೆ ಜಿದು ಪುಳಿಯೋಗರೆನೋ ಮೊಸರನ್ನೋ ಮಾಡಿ ನಿಮ್ಮ ಮನೆ ಸುತ್ತಮುತ್ತ ಇರೋ ಮಕ್ಕಳನ್ನಾದರೂ ಕರೆದು ನೀವು ಕೊಡ್ಬೋದು. ಇಲ್ಲ ನಾವು ತುಂಬ ದೊಡ್ಡ ಸಿಟಿಯಲ್ಲಿದ್ದೀವಿ, ಇಲ್ಲಿಗೆ ಮಕ್ಕಳನ್ನ ಕಳಿಸ್ಲಿಕ್ಕೆ ಅನುಮಾನ ಪಡ್ತಾರೆ ಅನ್ನೋ ಜನ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ನೀವು ಅದನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಮಾರನೇ ದಿವಸ ಗುರುವಾರನೂ ಕೂಡ ಒಯ್ದು ಕೊಡ್ಬೋದು. ಸಾಯಿ ಮಂದಿರದ ಹತ್ರ ಅಂತೂ ಜನ ಇದ್ದೇ ಇರ್ತಾರೆ. ಇಲ್ಲ ನೀವು ಸಾಯಿ ಮಂದಿರಕ್ಕೆ ಒಯ್ದು ಕೊಟ್ಟರು ಕೂಡ ಅವ್ರು ಅದನ್ನು ಅಲ್ಲಿ ಹಂಚ್ತಾರೆ ಸ್ನೇಹಿತರೆ. ಹಾಗಾಗಿ ನೀವು ಮಾರನೇ ದಿವಸ ಮಾಡಿರಿ ಬೇಕಾದರೆ. ಮಾರನೇ ದಿವಸ ಗುರುವಾರ ಬಿದ್ದಿರುತ್ತಲ್ಲ, ಆ ಸಮಯದಲ್ಲಿ ಕೂಡ ನೀವು ಈ ಅನ್ನದಾನದ ಒಂದು ಸೇವೆಯನ್ನು ಮಾಡ್ಬೋದು ಸ್ನೇಹಿತರೆ, ನಿಮ್ಮ ಕೈಲಾದ ಮಟ್ಟಿಗೆ. ಇಲ್ಲ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಒಂದು ಪ್ಯಾಕೆಟ್ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್ ಅಕ್ಕಿಯನ್ನಾದರೂ ದಾನ ಮಾಡ್ಬೋದು. ಇಲ್ಲ ನಿಮ್ಮ ಕೈಲಾದಷ್ಟು ಏನಾದರೂ ಒಂದು ಒಂದು ಪೆನ್ನು, ಎಕ್ಸಸೈಜು ಈ ರೀತಿ ಯಾವುದಾದ್ರೂ ನಿಮ್ಮ ಕೈಲಾದಷ್ಟು ದಾನವನ್ನಂತೂ ನೀವು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಕೈಯಾರೆ ಒಂದು ನೈವೇದ್ಯವನ್ನು ಮಾಡಿ ಬಾಬಾರವರಿಗೆ ಅರ್ಪಿಸಿ ಅದನ್ನು ಎಲ್ಲರಿಗೂ ಹಂಚುವ ಮೂಲಕ ನಿಮ್ಮ ಏಳು ದಿನದ ಗುರು ಸಪ್ತಾಹವನ್ನು ಮುಗಿಸ್ಬೋದು ಸ್ನೇಹಿತರೆ. ಹಾಗೆ ಈ ಹನ್ನೊಂದು ರೂಪಾಯಿನ ಮಾರನೇ ದಿವಸ ದಾನವನ್ನಾಗಿ ಕೊಡಿ. ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಆದರೆ ತುಂಬ ಜನ ಕೇಳಿದ್ರಿಂದ ಮತ್ತೊಂದು ಸರಿ ಮಾಡೋ ಅಂಥ ಸಂದರ್ಭ ಬಂತು. ಅದು ಕೂಡ ಯಾರೆಲ್ಲ ಶುರು ಮಾಡಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಇಚ್ಛೆ ಇಟ್ಕೊಂಡಿದ್ದಾರಲ್ಲ ಅವರಿಗೆಲ್ಲ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಗುರುವಾರ ಗುರುಪುಷ್ಯಾಮೃತ ಯೋಗ ಬಂದಿದೆ. ಈ ಯೋಗದಲ್ಲಿ ನೀವು ಏನೇ ಒಂದು ಒಳ್ಳೆಯ ಕೆಲಸ ಮಾಡಿದರೂ ಅದು ಸಾವಿರ ಪಟ್ಟು ಒಂದು ಪುಣ್ಯವನ್ನು ವೃದ್ಧಿ ಮಾಡಿ ಕೊಡುತ್ತೆ ಅನ್ನೋದು ಮಾಡಿಕೊಡುತ್ತೆ. ನೀವು ಯಾರಾದರೂ ನಿಮಗೆ ಸಾಯಿ ಸಚ್ಚರಿತ್ರೆಯ ಪುಸ್ತಕವನ್ನು ಕೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಹನ್ನೊಂದು ಇಲ್ಲವೇ ಒಂಬತ್ತು ಪುಸ್ತಕಗಳನ್ನಾದರೂ ಕೊಂಡ್ಕೊಂಡು ಅದನ್ನು ಕೂಡ ನೀವು ದಾನದ ರೂಪದಲ್ಲಿ ಕೊಡ್ಬೋದು ಸ್ನೇಹಿತರೆ. ಗುರುವಿನ ಸಚ್ಚರಿತ್ರೆಯನ್ನು ಪಾರಾಯಣದ ಪುಸ್ತಕವನ್ನು ಹಂಚಿದ ಪುಣ್ಯದ ಫಲ ನಿಮಗೆ ಸಿಗುತ್ತೆ. ಅವರು ಅದನ್ನು ಅಷ್ಟೇ ಶ್ರದ್ಧೆ ಇಟ್ಟು ಗೌರವಪೂರ್ಣವಾಗಿ ನೋಡ್ಕೊಳ್ತಾ ಅದನ್ನು ಪಾರಾಯಣ ಮಾಡಿದರು ಅಂದರೆ ಖಂಡಿತವಾಗಿ ಅವರು ಪಾರಾಯಣ ಮಾಡಿದ್ರಲ್ಲಿ ಸ್ವಲ್ಪ ಪುಣ್ಯ ನಿಮಗೂ ಬಂದು ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಮಾಡುವ ಪುಣ್ಯದ ವೃದ್ಧಿ ಏಳು ಒಂಬತ್ತು ಹನ್ನೊಂದು ಈ ಸಾಯಿ ಸಚ್ಚರಿತ್ರೆಯನ್ನು ತಂದಿಟ್ಕೊಂಡು ಅದನ್ನು ಕೂಡ ನೀವು ಅವತ್ತಿನ ದಿನ ದಾನವಾಗಿ ಯಾರಾದರೂ ಕೇಳಿರ್ತಾರಲ್ಲ ಅವರಿಗೆ ಕೊಡ್ಬೋದು ಸ್ನೇಹಿತರೆ. ಉಪವಾಸ ಮಾಡಬೇಕಾ ಅಂತ ಹೇಳಿ ಮತ್ತೆ ಕೇಳ್ತೀರಾ ಅಲ್ವಾ ನೀವು ಸ್ನೇಹಿತರೆ, ಅದು ನಿಮ್ಮ ಇಷ್ಟ. ಬೆಳಗ್ಗೆ ಹಣ್ಣು ಹಂಪಲು ಸ್ವೀಕರಿಸಿ ಮಧ್ಯಾಹ್ನ ಒಂದು ಹೊತ್ತು ಊಟ ಮಾಡಿ ಮತ್ತೆ ಸಂಜೆ ಬಾಬಾರವರಿಗೆ ಒಂದು ಹಣ್ಣು ಹಾಲು ನೈವೇದ್ಯ ಮಾಡಿ ಈ ರೀತಿ ಕೂಡ ನೀವು ನಿಮ್ಮ ಸೇವೆಯನ್ನು ಸಲ್ಲಿಸ್ಬೋದು. ಇಲ್ಲ ಅಂದರೆ ನೀವು ಬೆಳಗ್ಗೆ ಮಧ್ಯಾಹ್ನ ಹಣ್ಣು ಹಾಲು ಸೇವಿಸಿ ರಾತ್ರಿ ಊಟ ಮಾಡ್ತೀನಿ ಅಂದರೆ ಆವಾಗಲೂ ಕೂಡ ಹಾಗೂ ಕೂಡ ಮಾಡಬಹುದು. ಉಪವಾಸ ಇರುವ ಶಕ್ತಿ ನನಗಿಲ್ಲ ಅಂದರೆ ನೀವು ಮಿತವಾದ ಆಹಾರವನ್ನು ಸೇವನೆ ಮಾಡಿ ಕೂಡ ಈ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ಬೋದು. ಉಪವಾಸವಿದ್ದೇ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು ಅಂತ ಹೇಳಿ ಬಾಬಾರವರು ಎಂದೂ ಹೇಳಿಲ್ಲ.
ಯಾಕಂದರೆ ಅವ್ರು ಕೇಳೋದು ಒಂದೇ, ಅವರಿಗಿರೋ ಹಸಿವು ಒಂದೇ, ಭಕ್ತಿಯ ಹಸಿವು. ನೀವು ಶುದ್ಧವಾದ ಭಕ್ತಿಯಿಂದ ಶ್ರದ್ಧೆ ಇಟ್ಟು ನಿಷ್ಕಲ್ಮಶ ಭಾವದಿಂದ ಮಾಡಿದರೆ ಅದನ್ನೇ ಅವರು ಸ್ವೀಕರಿಸ್ತಾರೆ. ನಿಮ್ಮ ಇಚ್ಛೆಗಳನ್ನು ಆದಷ್ಟು ಬೇಗ ಈಡೇರಿಸ್ತಾರೆ ಸ್ನೇಹಿತರೆ. ದೃಢವಾದ ನಂಬಿಕೆಯಿಂದ ಮಾಡಿರಿ, ಖಂಡಿತ ನಿಮಗೆ ಫಲಗಳು ಸಿಗ್ತವೆ. ಕೆಲಸವಾಗಲಿ ನಾವು ವಿಶ್ವಾಸವಿಟ್ಟು ದೃಢವಾದ ನಂಬಿಕೆಯಿಂದ ಮಾಡಿದರೆ ಅದೇ ರೀತಿ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಯಾಕಂದರೆ ಈ ಬ್ರಹ್ಮಾಂಡಕ್ಕೆ ನಾವು ಏನನ್ನು ಕೊಡ್ತೀವೋ ಅದು ನಮಗೆ ಅದೇ ರೀತಿ ಹಿಂತಿರುಗಿ ಕೊಡುತ್ತೆ ಅನ್ನೋ ಮಾತು ಎಷ್ಟು ಸತ್ಯನೋ, ದಿನಗಳ ಸಪ್ತಾಹವನ್ನು ಮಾಡಿ ಭಕ್ತಿಪೂರ್ವಕವಾಗಿ ಅವರಿಗೆ ಶರಣಾಗ್ತೀವೋ ಅದೇ ರೀತಿ ನಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಇದೇ ರೀತಿ ನೀವು ಏಳು ಸಪ್ತಾಹಗಳನ್ನು ಸಹ ಮಾಡ್ಕೊಳ್ಬೋದು. ಅಂದರೆ ಒಂದು ಸರಿ ಏಳು ದಿನ ಓದಿದ್ರ ಅಂತಹದ್ದೇ ಏಳು ಸಪ್ತಾಹಗಳನ್ನು ಸಹ ನೀವು ಮಾಡ್ಕೊಳ್ಬಹುದು. ಜೀವನದಲ್ಲಿ ನೀವು ಎಷ್ಟು ಸಾರಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ನಿರಂತರವಾಗಿ ಮಾಡ್ತಾನೆ ಇರ್ಬೋದು. ದಿನ ಮಾಡಬೇಕು, ಇಷ್ಟೇ ದಿನ ಮಾಡಬೇಕು ಅಂತ ಏನಿಲ್ಲ. ಆದರೆ ಒಂದು ಸರಿ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣ ಏಳು ದಿನ ಸಪ್ತಾಹದಲ್ಲೇ ಮಾಡಿ ಮುಗಿಸ್ತೀವಿ ಅಂದರೆ ಅದನ್ನು ಏಳು ದಿನದಲ್ಲೇ ಮಾಡಬೇಕಾಗತ್ತೆ. ಹಾಗೆ ಇದೆಲ್ಲ ಮುಗಿದ ಮೇಲೆ ನಾವು ಹಾಗೆ ಸಾಯಿ ಸಚ್ಚರಿತ್ರೆ ಪುಸ್ತಕವನ್ನು ದಿನನಿತ್ಯ ಒಂದು ಅಧ್ಯಾಯದಂತೆ ಓದ್ಬೋದಾ ಅಂದರೆ ಖಂಡಿತವಾಗಿ ಪೂಜೆ ಆದಮೇಲೆ ನಿಮಗೆ ಸಮಯ ಸಿಕ್ಕಾಗ ಸಂಜೆ ಸಮಯದಲ್ಲಿ ನೀವು ಅದರಲ್ಲಿ ಒಂದೊಂದೇ ಅಧ್ಯಾಯವನ್ನು ದಿನನಿತ್ಯ ಓದೋವಂಥ ಅಭ್ಯಾಸವನ್ನು ಮಾಡ್ಕೋಬೋದು ಸ್ನೇಹಿತರೆ. ಎಲ್ಲಿಗಾದರೂ ಊರಿಗೆ ಎಲ್ಲಾದರೂ ಹೋಗಬೇಕಾದ್ರೆ ನಾವು ಗಾಡಿಯಲ್ಲಿ ತಗೊಂಡು ಕಾರಲ್ಲಿ ಹೋಗ್ತಾ ಇದ್ದೀವಿ, ಜರ್ನಿ ಮಾಡ್ತಾ ಇದ್ವಿ, ಆ ಸಮಯದಲ್ಲಿ ನಾವು ಸಾಯಿ ಸಚ್ಚರಿತ್ರೆಯನ್ನು ತಗೊಂಡೋಗಿ ಓದ್ಬೋದು ಅಂದರೆ ಖಂಡಿತವಾಗಿಯೂ ಅಂತಹ ಸಂದರ್ಭದಲ್ಲೂ ಕೂಡ ನೀವು ಓದ್ಬೋದು. ನಿಮ್ಮ ಜೊತೆಗೆ ಅದನ್ನು ಇಟ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಮಾಂಸಾಹಾರವನ್ನು ತಿನ್ಬೋದು ಏಳು ದಿನ ಸಪ್ತಾಹದಲ್ಲಿ ಅಂದರೆ ಖಂಡಿತವಾಗಿಯೂ ತಿನ್ನಬಾರ್ದು ಸ್ನೇಹಿತರೆ. ಏಳು ದಿನ ಮಾಂಸಾಹಾರವನ್ನು ತ್ಯಜಿಸಬೇಕು. ಯಾಕಂದರೆ ನಾವು ಒಂದು ಇಚ್ಛೆಯನ್ನು ಇಟ್ಕೊಂಡು ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಿದ್ದೀವಿ, ಅದಕ್ಕೆ ಶ್ರಮವನ್ನು ಪಡ್ತಿದ್ದೀವಿ ಅಂದರೆ ಅದಕ್ಕೆ ಒಂದು ತ್ಯಾಗವನ್ನು ಸಹ ನಾವು ಮಾಡಬೇಕಾಗತ್ತೆ. ಹಾಗಾಗಿ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಮಾಡಿರಿ, ಖಂಡಿತವಾಗಿಯೂ ಫಲ ಸಿಗುತ್ತೆ. ಸ್ನೇಹಿತರೆ, ಯಾರೆಲ್ಲ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಬೇಕು ಅಂತ ಇದ್ದರೆ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಟ್ಟಿದ್ದೀನಿ. ಹಾಗೆ ಈ ಗುರುವಾರವೇ ಶುರು ಮಾಡ್ತೀವಿ ಅಂದವರಿಗೂ ಕೂಡ ಇದು ಬಹಳ ಒಳ್ಳೆಯ ಒಂದು ಶುಭ ಯೋಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.